ಸ್ನೇಹಿತರೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ನವೆಂಬರ್ 15 ತುಂಬ ವಿಶೇಷವಾಗಿರ್ತಕ್ಕಂಥ ದಿನ. ಯಾಕಂದ್ರೆ ಈ ದಿನವನ್ನು ನಾವು ಜನಜಾತೀಯ ದಿವಸ ಅಂತ ಕರೆಯಲಾಗ್ತದೆ. ಯಾಕಂದ್ರೆ ಬುಡಕಟ್ಟು ಜನಾಂಗದ ನಾಯಕ, ವೀರ ಧೀರ, ಸ್ವತಂತ್ರ ಹೋರಾಟಗಾರರಂತಹ ಬಿರ್ಸಾ ಮುಂಡಾರವರ ಜಯಂತಿ. ಇಂಥ ಬಿರ್ಸಾ ಮುಂಡಾರವರ ಸಾಧನೆಗಳು, ಜೀವನ ಚರಿತ್ರೆಯ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಬಿರ್ಸಾ ಮುಂಡಾರವರ ಜೀವನ ಚರಿತ್ರೆ, ಸ್ವತಂತ್ರ ಚಳವಳಿಯಲ್ಲಿ ಅವರ ಪಾತ್ರ ತಿಳ್ಕೊಳ್ಳೋಣ. ಬಿರ್ಸಾ ಮುಂಡಾರವರ ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಬೇಕಾದ್ರೆ, ಬಿರ್ಸಾ ಮುಂಡಾರವರು ಈ ದಿನವನ್ನು ನಾವು ಜನಜಾತಿಯ ಗೌರವ ದಿನ ಅಂತ ಆಚರಣೆ ಮಾಡ್ತೀವಿ. ಯಾಕಂದರೆ ಬಿರ್ಸಾ ಮುಂಡಾರವರು ಒಂದು ಬುಡಕಟ್ಟು ಜನಾಂಗಕ್ಕೆ ನಾಯಕರಾಗಿದ್ದರು. ಸ್ವತಂತ್ರ ಹೋರಾಟದಲ್ಲಿ ಇವರು ತಮ್ಮದೇ ಆದ ಪಾತ್ರವನ್ನು ವಹಿಸಿದ್ರು. ಇವರು ನವೆಂಬರ್ 15, 1875ರಲ್ಲಿ ಜಾರ್ಖಂಡದ ರಾಂಚಿ ಬಳಿ ಇರ್ತಕ್ಕಂಥ ಉಲಿಹತ್ತು ಎಂಬ ಸ್ಥಳದಲ್ಲಿ ಜನಿಸ್ತಾರೆ. ಇವರು ಬುಡಕಟ್ಟು ಜನಾಂಗದ ಸದಸ್ಯತ್ವವನ್ನು ವಹಿಸಿಕೊಂಡಿದ್ದರು. ಈ ಪ್ರದೇಶದ ಒಂದು ಪ್ರಮುಖವಾದ ಒಂದು ಗುಂಪಿನ ನಾಯಕರಾಗಿದ್ದರು. ಇವರ ತಂದೆ ಸುಗಾನ ಮುಂಡಾ, ಇವರು ಆಧ್ಯಾತ್ಮಿಕ ನಾಯಕರಾಗಿದ್ದರು. ಇನ್ನು ಅವರ ತಾಯಿ ಕರ್ಮಿ ಹತ್ತೂರವರು, ಇವರು ಮನೆ ಕೆಲಸವನ್ನು ಮಾಡ್ಕೊತಿದ್ರು. ಇನ್ನು ಬಿರ್ಸಾ ಮುಂಡಾರವರ ಜಯಂತಿಯನ್ನು ನವೆಂಬರ್ 15ರಂದು ತುಂಬ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅದರಲ್ಲಿ ವಿಶೇಷವಾಗಿ ಜಾರ್ಖಂಡ್ ರಾಜ್ಯದಲ್ಲಿ ಮಹತ್ವವಾಗಿರ್ತಕ್ಕಂಥ ಒಂದು ಸಂದರ್ಭವಾಗಿದೆ. ಯಾಕಂದರೆ ಈ ದಿನ ಬುಡಕಟ್ಟು ಜನಾಂಗದ ಸಮುದಾಯಗಳ ಕಲ್ಯಾಣಕ್ಕಾಗಿ, ಆಮೇಲೆ ಬ್ರಿಟಿಷ್ ವಸಾಹತುಶಾಹಿ ದಬ್ಬಾಳಿಕೆ ವಿರುದ್ಧ ಅವರ ಹೋರಾಟಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಂತಹ ಗೌರವಾನ್ವಿತ ಬುಡಕಟ್ಟು ನಾಯಕ, ಸ್ವತಂತ್ರ ಹೋರಾಟಗಾರ ಬಿರ್ಸಾ ಮುಂಡರವರ ಜನ್ಮದಿನವನ್ನು ಸ್ಮರಿಸ್ತಕ್ಕಂಥ ದಿನ. ಈ ದಿನದಂದು ಭಾರತೀಯ ಸ್ವತಂತ್ರ ಚಳವಳಿ, ಬುಡಕಟ್ಟು ಸಂಸ್ಕೃತಿಯ ಸಂರಕ್ಷಣೆಗಾಗಿ ಬಿರ್ಸಾ ಮುಂಡಾರು ನೀಡ್ತಕ್ಕಂಥ ಕೊಡುಗೆಗಳನ್ನು ಗೌರವಿಸ್ತಕ್ಕಂಥ ದಿನವಾಗ್ಯದ. ಆಮೇಲೆ ಸ್ವತಂತ್ರ ಕೊಡಬೇಕಾದ್ರೆ, ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೆ ಇವರ ಪಾತ್ರ ಅಪಾರವಾಗಿದೆ. ಹಂಗಾರೆ ಬಿರ್ಸಾ ಮುಂಡಾರವರ ಯಾವ ರೀತಿ ಚಳವಳಿ ಮಾಡ್ರು ಅಂದಾಗ, ಬ್ರಿಟಿಷರು ಏನು ಮಾಡ್ರಂದ್ರೆ ರಾಜಸ್ಥಾನ, ಜಾರ್ಖಂಡ್ನಲ್ಲಿರ್ತಕ್ಕಂಥ ಬ್ರಿಟಿಷರು ಇವರ ಬುಡಕಟ್ಟು ಜನಾಂಗದ ಮೇಲೆ, ಉಳಿಹತ್ತು ಎಂಬ ಸ್ಥಳದಲ್ಲಿರ್ತಕ್ಕಂಥ ಬುಡಕಟ್ಟು ಜನಾಂಗದ ಮೇಲೆ, ಅವ್ರದ್ದೇ ಆದ ಒಂದು ವ್ಯವಸ್ಥೆಯ ಮೇಲೆ ಏನು ಮಾಡ್ತಾರೆ ಅಂದ್ರೆ ದಬ್ಬಾಳಿಕೆಯನ್ನು ಮಾಡ್ತಾರೆ. ದಬ್ಬಾಳಿಕೆ ಮಾಡಿ ಅಲ್ಲಿ ಊಳಿಗಮಾನ್ಯ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಅವರ ವ್ಯವಸ್ಥೆಯಲ್ಲಿ ಊಳಿಗಮಾನ್ಯ ಪದ್ಧತಿಯನ್ನು ತರ್ತಾರೆ. ಈ ಬದಲಾವಣೆಯಿಂದ ಅಲ್ಲಿ ಇರ್ತಕ್ಕಂಥ ಪ್ರದೇಶದ ಮೂಲವಾಸಿಗಳೆಲ್ಲ ತಮ್ಮ ಮೂಲ ಹಕ್ಕುಗಳನ್ನು ಕಳೆದುಕೊಳ್ತಾರೆ. ಮೂಲ ಹಕ್ಕುಗಳನ್ನು ಕಳೆದುಕೊಂಡು ಕೃಷಿ ಕೆಲಸವನ್ನು ಮಾಡಬೇಕಾಗ್ತದೆ, ಕೃಷಿ ಕಾರ್ಮಿಕ ಕೆಲಸವನ್ನು ಮಾಡಬೇಕಾಗ್ತದೆ. ಆದರೆ ಅಲ್ಲಿರ್ತಕ್ಕಂಥ ಜನ ಮುಂಡಾ ಸಮುದಾಯ ಅಂತ ಏನು ಕರೀತಾರಲ್ಲ, ಆ ಮುಂಡಾ ಸಮುದಾಯ, ಬುಡಕಟ್ಟು ಜನಾಂಗದ ಮುಂಡಾ ಸಮುದಾಯ ಸುಮ್ಮನಿರಲಿಲ್ಲ. ಬ್ರಿಟಿಷರ ಶೋಷಣೆ ವಿರುದ್ಧ ಬಂಡಾಯವನ್ನು ಎತ್ತಾರು. ಅಲ್ಲಿರ್ತಕ್ಕಂಥ ಎಲ್ಲ ಜನರನ್ನು ಒಟ್ಟುಗೂಡಿಸಿ ಸಮಾಜದ ಸಾಂಸ್ಕೃತಿಕ ಬದಲಾವಣೆಯನ್ನು ತರ್ತಕ್ಕಂಥ ನೇತೃತ್ವದಲ್ಲಿ ದಂಗೆಗಳನ್ನು ಎಬ್ಬಿಸ್ತಾರೆ. ನಂತರ 1899ರಲ್ಲಿ ಏನಾಗ್ತದಂದ್ರೆ, ಬಿರ್ಸಾ ಮುಂಡಾರವರ ನೇತೃತ್ವದಲ್ಲಿ ಬ್ರಿಟಿಷರ ಆಳ್ವಿಕೆ ವಿರುದ್ಧ ಜಾರ್ಖಂಡ್ನ ವೈವಿಧ್ಯಮಯ ಬುಡಕಟ್ಟುಗಳನ್ನು ಒಟ್ಟುಗೂಡಿಸಿ ಏನು ಮಾಡ್ತಾರೆ ಮುಂಡಾರವರು, ಕೌನ್ಸಿಲಿಂಗ್ ಅಂದ್ರೆ ಪರಿಷತ್ತನ್ನು ರಚನೆ ಮಾಡಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಸಿದ್ಧಗೊಳಿಸ್ತಾರೆ, ಅಣಿಗೊಳಿಸ್ತಾರೆ. ನಂತರ ಇವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಕ್ಕೆ ವಿವಿಧ ರೀತಿಯ ಸಾಂಪ್ರದಾಯಿಕ ಶಸ್ತ್ರಾಸ್ತ್ರಗಳನ್ನು ಮತ್ತು ಗೆರಿಲ್ಲಾ ತಂತ್ರವನ್ನು ಸಹ ಇವರು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಕ್ಕೆ ಬಳಕೆ ಮಾಡ್ರು. ಆದರೆ 1900ರಲ್ಲಿ ಬ್ರಿಟಿಷರು ಏನು ಮಾಡ್ರಂದ್ರೆ ಬಿರ್ಸಾ ಮುಂಡಾರವರನ್ನು ದೇಶದ್ರೋಹದ ಆರೋಪದ ಮೇಲೆ ಬಂಧಿಸ್ತಾರೆ, ಜೀವಾವಧಿ ಶಿಕ್ಷೆಯನ್ನು ನೀಡ್ತಾರೆ. ರಾಂಚಿ ಜೈಲಿನಲ್ಲಿ ಇವರನ್ನು ಜೀವಾವಧಿ ಶಿಕ್ಷೆಯನ್ನು ಕೊಡ್ತಾರೆ. ಆದರೆ ಅದೇ ಸಮಯದಲ್ಲಿ ಸಾಕಷ್ಟು ಅನಾರೋಗ್ಯದಿಂದ ಇವರು ಬಳಲ್ತಿದ್ರು. ಆದ್ರೆ ಬ್ರಿಟಿಷರು ಏನು ಮಾಡ್ತಾರೆ ಅಂದರೆ ಇವರು ಕಾಲರಾ ರೋಗದಿಂದ ಬಳಲ್ತಿರತ್ತ ಸುದ್ದಿಯನ್ನು ಹಬ್ಬಿಸ್ತಾರೆ. ಆದರೆ ನಿಜವಾಗಿ ಇವರಿಗೆ ಏನು ಜೀವಾವಧಿ ಶಿಕ್ಷೆಯಿಂದ ಅವರು ಸಾಯ್ತಾರೆ. ಇವರು ಜೂನ್ 9, 1900ರಲ್ಲಿ ಕೇವಲ 25 ವರ್ಷದಲ್ಲಿ ನಿಧನರಾಗ್ತಾರೆ. ಮುಂಡಾರವರು ಬದುಕಿದ್ದು ಕೇವಲ 25 ವರ್ಷ. 25 ವರ್ಷದಲ್ಲಿ ಅವರ ಸಾಧನೆ ಹೆಂಗಿತ್ತಾರೆ ಅಮೋಘ ಅದ್ಭುತವಾಗಿತ್ತು. ಇನ್ನೂ ಸಹ ಜಾರ್ಖಂಡ್ ರಾಜ್ಯದಲ್ಲಿ ಈ ದಿನವನ್ನು ರಜಾ ದಿನವಾಗಿ ಆಚರಣೆ ಮಾಡಲಾಗ್ತದೆ. ಯಾಕಂದರೆ ಧೀರ ಧೀಮಂತ ಸ್ವತಂತ್ರ ಹೋರಾಟಗಾರರು, ಬುಡಕಟ್ಟು ಜನಾಂಗಕ್ಕೆ ನ್ಯಾಯವನ್ನು ಕೊಟ್ಟಂಥವ್ರು. ಇನ್ನೊಂದು ಏನಂದರೆ ಸಂಸತ್ತಿನಲ್ಲಿ ಬುಡಕಟ್ಟು ಜನಾಂಗದ ಸ್ವತಂತ್ರ ಹೋರಾಟಗಾರರ ಒಂದು ಭಾವಚಿತ್ರ ಇವ್ರದ್ದು ಮಾತ್ರ ಅದ. ಇನ್ನು ಬಿರ್ಸಾ ಮುಂಡಾರ ವಿಮಾನ ನಿಲ್ದಾಣ ಜಾರ್ಖಂಡ್ ರಾಜ್ಯದಲ್ಲಿ ರಾಂಚಿಯಲ್ಲಿ ಅದ. ಇನ್ನು ಭಾರತದ ಜಾರ್ಖಂಡ್ ರಾಂಚಿಯಲ್ಲಿ ಸುಮಾರು 400 ಎಕರೆ ವಿಸ್ತೀರ್ಣದ ದೊಡ್ಡ ಬಿರ್ಸಾ ಮುಂಡಾರವರ ಉದ್ಯಾನವನ ಅದ. ಇಂಥ ಸ್ವತಂತ್ರ ಹೋರಾಟಗಾರರ ಸಾಧನೆಗಳನ್ನು, ಆದರ್ಶ ಗುಣಗಳನ್ನು ನಾವೆಲ್ಲ ರೂಢಿಸಿಕೊಳ್ಳೋಣ ಅಂತ ಹೇಳ್ತಾ ಒಂದೇ ಮಾತುಗಳು ವಿರಾಮ. Thank you.